ಹಾಯ್, ಹಲೋ, ನಮಸ್ಕಾರ ಎಲ್ಲರಿಗೂ. ಯಾರೆಲ್ಲ ನನ್ನ ಚಾನಲ್ನ first time ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇನೆ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ಯಾಕಂದರೆ ಇದು ಹೊಸ ಯೂಟ್ಯೂಬ್ ಅಕೌಂಟ್ ಆಗಿರೋದ್ರಿಂದ ನಾನು ಪ್ರತಿ ಸತಿ ಹೇಳಬೇಕಾಗತ್ತೆ. ಯಾರೆಲ್ಲ ಸ್ಟಾರ್ಟಿಂಗ್ ಇದೇ ಮೊದಲಾಗಿ ನನ್ನ ಚಾನಲ್ನ ನೋಡ್ತಾ ಇದ್ದೀರೋ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ವೀಡಿಯೋಸ್ನ ನೋಡಿ. ನಾನಿವತ್ತು ಮಗಳಿಗೆ first time, ಅವಳು ಹುಟ್ಟಿದಾಗಿಂದ ಬಿಡಲೇ ಇಲ್ಲ ಮಾಡೋಕ್ಕೆ. ಸೊ ಹಾಗಾಗಿ ಇವತ್ತು first time ನನಗೆ hair cut ಮಾಡೋಕ್ಕೆ ಬಿಟ್ಟಿದ್ಲು. ನಾನು ಅವಳನ್ನು ಕರ್ಕೊಂಡು ಹೋಗಲಿಲ್ಲ, ಇಷ್ಟು ದಿನ ಅವಳು ಸಲೂನಿಗೆ ಹೋಗಿದ್ದು. ಸೊ ಹಾಗಾಗಿ ನೋಡೋಣ ಈ ಸತಿ ಮಾಡಿಸ್ಕೋತಾಳೇನೋ ಅಂತ ಹೇಳಿ ಜಸ್ಟ್ ಫ್ರಂಟಲ್ಲಿ ಸ್ವಲ್ಪ ಕಟ್ ಮಾಡೋಣ ಅಂತ ಹೇಳಿ ಕೂರಿಸ್ಕೊಂಡೆ. ಫಸ್ಟ್ ಎಕ್ಸೈಟ್ಮೆಂಟಲ್ಲಿ ಸ್ವಲ್ಪ ಹೊತ್ತು ಕೂತ್ಕೊಂಡ್ಲು. ನಾನಿಲ್ಲಿ ಫಸ್ಟ್ ಮಾಡುವಾಗಿದ್ದು first time ಆಗಿರೋದ್ರಿಂದ ಅಷ್ಟೊಂದೇನು ಕಷ್ಟ ಆಗಲಿಲ್ಲ, ಯಾಕಂದ್ರೆ ನಂಗೆ hair cut ಮಾಡೋದು ಸ್ವಲ್ಪ ಅಭ್ಯಾಸ ಇದೆ. ಸೊ ಹಾಗಾಗಿ ಫ್ರಂಟಲ್ಲಿ ಸ್ವಲ್ಪ ಕ್ರಾಸಲ್ಲಿ ಆಚೆ ಈಚೆ ಎರಡು ಕ್ಲಿಪ್ಸನ್ನು ಹಾಕಿ, ನಾವು ಫ್ರಂಟ್ hair cut ಆಗಿರೋದ್ರಿಂದ ನಮ್ಗೆ ಎಷ್ಟು ಬೇಕೋ ಅಷ್ಟಕ್ಕೆ ಮಾತ್ರ ಕ್ಲಿಪ್ಸನ್ನು ಸೈಡಿಗೆ ಕೂದಲನ್ನು ತೆಗೆದು ಅದನ್ನು ಫಿಕ್ಸ್ ಮಾಡ್ಕೋಬೇಕು ಕ್ಲಿಪ್ಪಲ್ಲಿ. ನೆಕ್ಸ್ಟ್ ಫ್ರಂಟಲ್ಲಿ ನಮಗೆ ಎಷ್ಟು ಶಾರ್ಟ್ ಬೇಕೋ ಅಷ್ಟು ಶಾರ್ಟಲ್ಲಿ ಬೇಬಿ ಕಟ್ ಹೇಗೆ ಮಾಡ್ತೀವೋ ಸೊ ಅದೇ ಥರ ನಾನು ಸ್ವಲ್ಪ ಅವಳಿಗೆ ಕಣ್ಣಿಗೆ ಬರಬಾರ್ದು ಅಂತ ಹೇಳಿ ಅಷ್ಟನ್ನೇ ಕಟ್ ಮಾಡ್ತಾಯಿದ್ದೀನಿ. ಯಾವ ಮಕ್ಕಳು ಮನೇಲಿ ಮಾಡಿಸ್ಕೊಳ್ಳಲ್ಲ, ಸೆಲೂನಲ್ಲಾದರೂ ಅಷ್ಟೇ ಮಾಡಿಸ್ಕೊಳ್ಳೋದಿಲ್ಲ. ನೋಡೋಣ ಈ ಸತಿ ಮಾಡಿಸ್ಕೊಂಡ್ರೆ ನೆಕ್ಸ್ಟ್ ಟೈಮ್ ಕೂರ್ತಾಳೆ ಅಂತ ಹೇಳಿ. ಬಟ್ ಫಸ್ಟ್ ಫಸ್ಟ್ ಏನೋ ಎಕ್ಸೈಟ್ಮೆಂಟಲ್ಲಿ ಕೂತ್ಕೊಂಡವಳು, ಆಮೇಲೆ ಕೂರಲಿಲ್ಲ. ಆವಾಗ ನನಗೆ ಸ್ವಲ್ಪ ಹೆದರಿಕೆ ಆಗಕ್ಕೆ ಸ್ಟಾರ್ಟ್ ಆಯ್ತು, ಇನ್ನೂ ಬಿಡದೇ ಇದ್ರೆ ಇನ್ನೂ ಹೇಸಿಗೆ ಆಗುತ್ತಲ್ಲ ಅಂತ ಹೇಳಿ ಮಾ ಸ್ವಲ್ಪ ಜೋರು ಮಾಡಿ ಕೂರಿಸಿದೆ. ಲಾಸ್ಟಿಗೆ ಆಗುವಾಗ ಮತ್ತೆ ಮಾಡಿಸ್ಕೊಂಡ್ಲು. ನೀವು ಮನೇಲಿ hair cut ಮಾಡ್ತೀರಾ ಅಂದರೆ, ನನಗೆ ಸ್ವಲ್ಪ ಅರ್ಜೆಂಟಲ್ಲಿ ಸಿಗಲಿಲ್ಲ ಕತ್ರಿ, ಸೊ ಹಾಗಾಗಿ ದೊಡ್ಡ ಕತ್ರಿ ತೊಗೊಂಡು ಮಾಡ್ತಾಯಿದ್ದೀನಿ. ಯಾರು first time hair cut ಮಾಡ್ತೀರಾ ಅಂತಂದರೆ ಈಸಿನೇ, ಹೆದರಬೇಕು ಅಂತ ಇಲ್ಲ. ಸ್ವಲ್ಪ ನೀರು ಹಚ್ಕೊಂಡು ಈ ಥರ ಹೇರ್ಸ್ನ ಸೆಟ್ ಮಾಡಿಕೊಂಡು ಸೈಡಲ್ಲಿ ಮಾತ್ರ ಕಟ್ ಮಾಡ್ಕೊಂಡು ಹೋದರೆ ಸಾಕು. ಒಂದೆರಡು ಸತಿ ಮಾಡಿದರೆ ಅಭ್ಯಾಸ ಆಗುತ್ತೆ. ಮಕ್ ಮಕ್ಕಳಿಗೆ ಮಾಡುವಾಗ ಸ್ವಲ್ಪ ಜಾಗ್ರತೆಯಿಂದ ಮಾಡಬೇಕು, ಯಾಕಂದರೆ ಆಚೆ ಈಚೆ ಆದರೆ ಎಲ್ಲಾದರೂ ತಾಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ.
ನನಗೆ ಇಷ್ಟು ದಿನದಿಂದ ಅವಳು ಹುಟ್ಟಿದಾಗಿಂದ ಅಂದರೆ ನನಗೆ hair cut ಇಷ್ಟ ಆಗಿದೆ ಅಂದರೆ ಇದೇ first time. ಯಾಕಂದ್ರೆ ನಾನು ಮಾಡಿದ್ದೇನೆ ಅಂತ ಹೇಳಿಲ್ಲ. ಸಲೂನಲ್ಲಿ ಮಾಡಿದರೆ ಜೆಂಟ್ಸ್ ಮಾಡೋ ಇದನ್ನು ಬೇರೆ ಇರುತ್ತೆ, ಬಟ್ ಲೇಡೀಸ್ ಮಾಡಿದರೆ ಇನ್ನೂ ಚೆನ್ನಾಗಿ ಕಾಣುತ್ತೆ. ಸೊ ಯಾಕೋ ನಂಗೆ ಒಂಥರ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು, ತುಂಬ ಚೆನ್ನಾಗಿ ಕಾಣಿಸ್ತಾ ಇತ್ತು. ಸೊ ಇನ್ಮೇಲೆ ಅವಳಿಗೆ ಮನೇಲೇ ಮಾಡೋಣ ಅಂತ ಹೇಳಿ ನನ್ನ ಹತ್ರ ಟ್ರಿಮ್ಮರ್ ಇರಲಿಲ್ಲ. ಸೊ ಹಾಗಾಗಿ ನಾನು ಸೈಡಲ್ಲಿ ಜಾಸ್ತಿ ತೆಗಿಯೋಕ್ಕೆ ಹೋಗಲಿಲ್ಲ ಅವಳಿಗೆ. ಇದು ಅವಳ ಫೈನಲ್ ಲುಕ್. ಇನ್ನು ಬಂದು ನಾನು ಎಲ್ಲರೂ ಡ್ಯಾಂಡ್ರಫಿಗೆ ತುಂಬ ಜನ ಮೊಸರು ಮತ್ತು ಈ ಅಲೋವೆರಾ ಅದು ಇದೆಲ್ಲ ಹಾಕಿ ಸ್ವಲ್ಪ ಟ್ರೈ ಮಾಡ್ತಾ ಇರ್ತಾರೆ. ಬಟ್ ನಾನು ಯಾವಾಗಲೂ ಯೂಸ್ ಮಾಡ್ಕೊಂಡು ಬಂದಿರೋದು ಅಂದರೆ ಕೊಬ್ಬರಿ ಎಣ್ಣೆಗೆ ಈ ಥರ ನಾವು ನಿಂಬೆ ಹುಳಿನ ಡಿಪ್ ಮಾಡಿ ಎಲ್ಲೆಲ್ಲಿ ಜಾಸ್ತಿ ನಮಗೆ ಈ ಥರ ಡ್ಯಾಂಡ್ರಫ್ ಇರುತ್ತೆ ಅಲ್ಲೆಲ್ಲ ಹಚ್ಕೊಂಡು ಬಂದರೆ ಒಂದೇ ದಿನದಲ್ಲಿ ನಮಗೆ ಡ್ಯಾಂಡ್ರಫ್ ಕ್ಲಿಯರ್ ಆಗುತ್ತೆ. ಮತ್ತು ಇನ್ನೇನಂತ ಅಂದರೆ ಈ ತುಂಬ ತಲೆಯನ್ನೆಲ್ಲ ತುರಿಸಿ ತುರಿಸಿ ಗಾಯ ಆಗಿರುತ್ತಲ್ಲ, ಅದು ಕೂಡ ಈ ಒಂದೇ ಇದರಿಂದ ಕ್ಯೂರ್ ಆಗುತ್ತೆ ಅಂತ ಹೇಳ್ಬೋದು. ಯಾಕಂದರೆ ನಂಗೆ ಸುಮಾರು ಸತಿ ಹಾಗಾಗಿದೆ. ತುಂಬ ಡ್ಯಾಂಡ್ರಫ್ ಆಗಿರುವಾಗ ತಲೆ ಸ್ನಾನ ಮಾ ಎಣ್ಣೆ ಸ್ನಾನ ಮಾಡಿದರೆ ಮಾತ್ರ ಹೋಗೋದಿಲ್ಲ. ಸೊ ಇದನ್ನೊಂದು ಟ್ರೈ ಮಾಡಿದರೆ ಖಂಡಿತವಾಗ್ಲೂ ಒಂದೇ ವಾಶಿಗೆ ಕ್ಲಿಯರ್ ಆಗುತ್ತೆ. ತುಂಬ ಡ್ಯಾಂಡ್ರಫ್ ಇದೆ ಅನ್ನೋರು ಈ ಥರ ಹಚ್ಕೊಂಡಾಗಿ ತಲೆ ಸ್ನಾನ ಆದಮೇಲೆ ಟೂ ಡೇಸ್ ಕಂಟಿನ್ಯೂಸ್ ಆಗಿ ನಾವು ಎಣ್ಣೆನ ಅಪ್ಲೈ ಮಾಡಬೇಕಾಗುತ್ತೆ, ಅವಾಗ ಕಡಿಮೆ ಆಗುತ್ತೆ. ಸೊ ನಾನಿಲ್ಲಿ ಅಲಸಂದೆ ಕಾಳಿನ ಪಲ್ಯ ಮಾಡ್ತಾ ಇದ್ದೆ. ತುಂಬ ಈಸಿ ಅಂದರೆ ಈಸಿ ರೆಸಿಪಿ. ನಮ್ಮ ಸೈಡೆಲ್ಲ ಏನು ಮಾಡ್ತಾರೆ ಅಂದರೆ ಈ ಈರುಳ್ಳಿ ಅದೆಲ್ಲ ಹಾಕಿ ಮಾಡ್ತಾರೆ, ಬಟ್ ಇಲ್ಲಿ ಹಾಗಲ್ಲ. ಏನಂತಂದರೆ ಜಸ್ಟ್ ಇದನ್ನು ಅಲಸಂದೆನ ಕೊರೆದು ನಾವು ನೀರಲ್ಲಿ ಕುದಿಯಕ್ಕೆ ಬೇಕಾದಷ್ಟು ನೀರು, ಅರಿಶಿನ ಪುಡಿ, ಖಾರ ಪುಡಿ ಇಷ್ಟನ್ನು ಹಾಕಿ ಕುದಿದಾದ್ಮೇಲೆ ನಾವು ಅದಕ್ಕೆ ಕಾಯಿ ತುರಿ ಹಾಕಿ ಈ ಉದ್ದಿನಬೇಳೆ ಮತ್ತು ಸಾಸಿವೆ ಹಾಗೆ ಕರಿಬೇವು, ಒಣಮೆಣಸು ಹಾಕಿ ಒಗ್ಗರಣೆ ಕೊಟ್ಟರೆ ತುಂಬ ಚೆನ್ನಾಗಿ ಬರುತ್ತೆ. ಸಿಂಪಲ್ ಆಗಿದೆ ಇದೆಲ್ಲ. ಊಟಕ್ಕೆ ತುಂಬ ನಾವು ಮಸಾಲೆ ಹಾಕಿ ಐಟಮ್ಸ್ನ ಮಾಡ್ತಾ ಇದ್ದೇವೆ ಅಂದರೆ ಇದೊಂದು ರೆಸಿಪಿ ತುಂಬ ಚೆನ್ನಾಗಿರುತ್ತೆ, ಮಾಡ್ಕೋಬೋದು. ಮತ್ತು ನನಗೇನಂತ ಅಂದರೆ ಏನು ಹೇಳ್ತಾರೆ, ಈ ಮೂಢನಂಬಿಕೆಗಳು ಅಂತ ಹೇಳ್ತಾರಲ್ಲ, ಅದರಲ್ಲಿ ಸ್ವಲ್ಪ ನನಗೆ ತುಂಬ ಕಡಿಮೆ ಅಂದರೆ ಕಡಿಮೆ, ನನಗೆ ಜಾಸ್ತಿ ನಂಬೋದಿಲ್ಲ ನಾನು. ಬಟ್ ಏನಾಗುತ್ತೆ ಅಂದರೆ ನನಗೆ ಮೊನ್ನೆ ಹಲ್ಲಿ ಬಿದ್ದುಬಿಡ್ತು. ಬಟ್ ಅದನ್ನು ಆ ಒಂದು ಏನ ಇದು ನೋಡ್ತಾರಲ್ಲ, ಬಟ್ ಅದನ್ನು ನೋಡಿ ನನಗೆ ನಂಬಬೇಕು ಅನ್ನೋ ಒಂದು ಇದಿಲ್ಲ. ಯಾಕಂತಂದರೆ ನಮ್ಮ ಸಿಚುವೇಶನ್ ಹೇಗೆ ಬರ್ತಾ ಇರುತ್ತೋ ಅದನ್ನು ನೋಡಿ ನಾವು ಭಯ ಪಟ್ಕೊಳ್ಳೋದಕ್ಕಿಂತ ನಮ್ಮ ಸಿಚುವೇಶನ್ ಹೇಗೆ ನಡೀತಾ ಇದೆನೋ, ಯಾವ ರೀತಿ ನಡೀತಾ ಇದೆನೋ ಅದನ್ನು ನನಗೆ ತೂಗಿಸ್ಕೊಂಡು ಹೋಗಿನ ಅಭ್ಯಾಸ. ಸೊ ಹಾಗಾಗಿ ಈ ಒಂದು ಬೆಕ್ಕಟ ಹೋಯ್ತು, ಹಲ್ಲಿ ಬಿತ್ತು, ಹಾಗಾಯಿತು ಹೀಗಾಯಿತು, ಅದು ಕೂಗ್ತಾ ಇದೆ, ಈಗೂ ಕೂಗ್ತಾ ಇದೆ, ಅಪಶಕುನ ಹಾಗೀಗೆ ಅಂತ ಹೇಳ್ತಾರಲ್ಲ, ಸೊ ಅದನ್ನೆಲ್ಲ ನಂಬೋದು ತುಂಬಾ ಕಡಿಮೆ. ಸೊ ನಂಬಕ್ಕೆ ಹೋಗಬೇಡಿ, ಯಾಕಂದರೆ ಲೈಫ್ ಇರೋದೇ ಕಡಿಮೆ. ಸೊ ಅದನ್ನು ಎಂಜಾಯ್ ಮಾಡಿ, ನಿಮ್ಗೆ ಹೇಗೆ ಇದಿರುತ್ತೋ ಹಾಗೆ ಎಂಜಾಯ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಇಲ್ಲಿ ನಾನು ಒಂದು ಈ ವಿಡಿಯೋನಲ್ಲಿ ಶಾವಿಗೆ ಒತ್ತು ಶಾವಿಗೆ ಮಾಡೋಕ್ಕೆ ಒಂದು ಈಸಿ ಒಂದು ಮೆಥಡನ್ನು ಹೇಳ್ತಾ ಇದ್ದೀನಿ. ಹಿಮಗಿರಿ ಅವ್ರದ್ದು ಒಂದು ರೈಸ್ ಪೌಡ್ರ್ ಬರುತ್ತೆ. ಸೊ ಅದು ಶಾವಿಗೆ ಮಾಡ್ಲಿಕ್ಕೆ ಅಂತಾನೆ ಇರೋದು. ಅದನ್ನು ತಗೊಂಡು ನಾನು ಇಲ್ಲಿ ಜಸ್ಟ್ ಅರ್ಧ ಕೆ ಜಿಲಿ ಮಾಡ್ತಾ ಇದ್ದೀನಿ. ಇದಕ್ಕೆ ನಾವು ಕುದಿಸಿದ ನೀರು ಹಾಕಬೇಕು ಅಂತೆಲ್ಲ, ಡೈರೆಕ್ಟಾಗಿಯೇ ಸ್ವಲ್ಪ ಉಪ್ಪು ಹಾಗೆ ತಣ್ಣೀರನ್ನೇ ಹಾಕಿ ನಮಗೆ ಎಷ್ಟು ಅದು ನೀರು ಹಿಡಿಸುತ್ತೆ ಅಂತ ಆಗುತ್ತೆ ಅಷ್ಟು ನೀರನ್ನು ಹಾಕಿ ನಾವು ಸ್ವಲ್ಪ ಸ್ವಲ್ಪ ಹಾಕ್ಕೊಂಡು ಈ ಥರ ಕಲಿಸ್ಕೊಂಡು ಹೋಗಬೇಕು. ನಾವು ಈ ಶಾವಿಗೆ ಮಾಡಲಿಕ್ಕೆ ಫಸ್ಟ್ ಏನು ಮಾಡ್ತೇವೆ ಅಂತಂದರೆ, ಮೊದಲೆಲ್ಲ ಅಕ್ಕಿನ ನೆನೆ ಹಾಕಿ ಬೆಳಗ್ಗೆ ಎದ್ದ ತಕ್ಷಣ ರುಬ್ಬಿ ಮತ್ತೆ ಅದನ್ನು ಕಾಯಿಸಿ ಇಷ್ಟೆಲ್ಲ ಮಾಡಬೇಕಾಗುತ್ತೆ. ಪ್ರೊಸೀಜರ್ ಪ್ರೊಸೀಜರ್ ಸ್ವಲ್ಪ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಇದೊಂದು ಈಸಿ ಅಂತ ಅನ್ನಿಸ್ತು. ಮತ್ತು ಶಾವಿಗೆನೂ ಅಷ್ಟೇ ತುಂಬ ಚೆನ್ನಾಗಿ ಬರುತ್ತೆ ಉದುರುದ್ರಾಗಿ. ಯಾರೆಲ್ಲ ಯೂಸ್ ಮಾಡಲಿಲ್ಲೋ, ಸೊ ಇದನ್ನೊಂದು ಹಿಮಗಿರಿ ಅವ್ರದ್ದು ಪತೀರ್ ರೈಸ್ ಪೌಡ್ರ್ ಅಂತ ಹೇಳಿ, ಸೊ ಅಂಗಡೀಲಿ ಕೇಳಿದ್ರೆ ಕೊಡ್ತಾರೆ. ಅದನ್ನು ಒಂದ್ಸತಿ ತೊಗೊಂಡು ಟ್ರೈ ಮಾಡಿ. ಸೊ ನಾನಿಲ್ಲಿ ಇದಕ್ಕೆ ಯಾವುದೇ ಬಿಸಿ ನೀರನ್ನು ಹಾಕಲಿಲ್ಲ. ಇದನ್ನು ನಾವೀಗ ಕಲಸಿ ಆದಮೇಲೆ ನಮಗೆ ಕನ್ಸಿಸ್ಟೆನ್ಸಿ ಕೈಯಲ್ಲಿ ಈ ಥರ ಬರಬೇಕು. ತುಂಬ ತೆಳುವಲ್ಲ, ತುಂಬ ಗಟ್ಟಿನಲ್ಲ. ತುಂಬ ಗಟ್ಟಿ ಆದರೆ ಏನಾಗುತ್ತೆ ಅಂದರೆ ಒತ್ತಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಸೊ ನಾವು ಈ ಥರ ಉಂಡೆನ, ಯಾಕಂದರೆ ನಾವು ಇದನ್ನು ಒತ್ತು ಶಾವಿಗೆಯಲ್ಲಿ ಹಾಕೋದ್ರಿಂದ, ಸೊ ಉಂಡೆನ ರೌಂಡ ಮಾಡ್ಕೊಳ್ದೆ ಈ ಥರ ಉದ್ದುದ್ದ ಮಾಡಿಕೊಂಡು ನಾವೇನು ಇಡ್ಲಿ ಬೇಯಿಸ್ತೇವಲ್ಲ, ಸೊ ಅದೇ ಥರ ಇಡ್ಲಿ ಪಾತ್ರೆಯಲ್ಲಿ ನೀರು ಹಾಕಿ ಕುದಿಯೋಕೆ ಇಟ್ಕೊಂಡು ಇದನ್ನು ಬೇಯಿಸ್ಕೊಂಡ್ರೆ ಆಯಿತು. ಇದು ಸ್ವಲ್ಪನೂ ಕೈಗಂಟೋದಿಲ್ಲ. ಸೊ ನೋಡಿ ತೋರಿಸ್ತಾ ಇದ್ದೀನಿ, ನಾನು ಕೈ ತೊಳಿಲಿಲ್ಲ, ಜಸ್ಟ್ ಇದನ್ನು ಈ ಥರ ಉಂಡೆ ಮಾಡಿರೋದು ಮಾತ್ರ. ನೀರು ಕುದಿದಾದ್ಮೇಲೆ ಒಂದು ಹತ್ತು ನಿಮಿಷದಲ್ಲಿ ನಮಗೆ ಇದು ಉಂಡೆ ಬೆಂದು ಬರುತ್ತೆ. ಸೊ ಇದು ಬೆಂದಾದ್ಮೇಲೆ ನಾವು ಈ ಬೆಂದು ಬರುತ್ತೆ ಅಂತಾರಲ್ಲ, ಮೀನ್ಸ್ ಇದು ಸ್ವಲ್ಪ ಗಟ್ಟಿ ಆದಂಗೆ ಆಗುತ್ತೆ. ಸೊ ಹಾಗಾಗಿ ನಾವೇನು ಮಾಡ್ಬೇಕಂದ್ರೆ ಉಂಡೆ ತೆಗೆದಾದ ತಕ್ಷಣ ಕ್ಯಾಪನ್ನು ಸರಿಯಾಗಿ ಮುಚ್ಚಿಡಬೇಕು. ಮತ್ತು ಉಂಡೆ ತಗೊಳ್ಳುವಾಗಲೇ ಕ್ಯಾಪನ್ನು ಓಪನ್ ಮಾಡಬೇಕಷ್ಟೇ, ಅಂದರೆ ಬಿಸಿ ಬಿಸಿ ಇರುವಾಗಲೇ ಚೆಂದ ಬರುತ್ತೆ. ಸೊ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಿ ಉದುರು ಉದುರಾಗಿ ಬರ್ತಾ ಇದೆ ಅಂತ ಹೇಳಿ. ಇದೊಂದು ಇನ್ಸ್ಟೆಂಟ್ ಆಗಿ ನಮಗೆ ಶಾವಿಗೆ ತಿನ್ನಬೇಕು, ತುಂಬ ಪ್ರೊಸೀಜರ್ ಇದೆ, ಮಾಡೋರು ಯಾರಪ್ಪ ಅಂತ ಹೇಳೋರು ಖಂಡಿತವಾಗ್ಲೂ ಇದನ್ನು ಟ್ರೈ ಮಾಡ್ಬೋದು. ಇನ್ನು ಇದಕ್ಕೆ ಕಾಂಬಿನೇಷನ್ ಬಂದು ಮೆಂತ್ಯ ಸಾರು ಅಂತ ಹೇಳಿ ನಾನೊಂದು ಸುಮಾರು ಸತಿ ತೋರಿಸಿದ್ದೀನಿ ಈ ಮೆಂತ್ಯ ಸಾರು ಮಾಡೋದು ಹೇಗೆ ಅಂತ ಹೇಳಿ. ಜಸ್ಟ್ ಇದಕ್ಕೆ ಒಂದು ಕಾಲು ಸ್ಪೂನ್ ಮೆಂತ್ಯ, ಒಂದು ಅರ್ಧ ಸ್ಪೂನ್ ಜೀರಿಗೆ, ಒಂದು ಸ್ಪೂನ್ ಕೊತ್ತಂಬರಿ ಕಾಳು, ಹಾಗೆ ಎಷ್ಟು ಖಾರಕ್ಕೆ ಬೇಕಷ್ಟು ಮೆಣಸು, ಹಾಗೆ ಕರಿಬೇವು ಸೊಪ್ಪು, ಎಣ್ಣೆ ಮತ್ತು ಹುಳಿನ ಹಾಕಿ ಚೆಂದ ಹುರ್ಕೋಬೇಕು. ಹುಳಿನ ಹುರಿಬೇಕು ಅಂತ ಇಲ್ಲ, ಲಾಸ್ಟ್ ಎಂಡಲ್ಲಿ ಹಾಕೋದು. ಸೊ ಅದಕ್ಕೆ ನೆಕ್ಸ್ಟ್ ಕಾಯಿ ತುರಿ ಇರುತ್ತಲ್ಲ, ಕಾಯಿ ತುರಿನ ಸೇರಿಸಿ ಮಿಕ್ಸಿ ಮಾಡಿಕೊಂಡು ಒಂದು ಪಾತ್ರೆಯಲ್ಲಿ ಬೆಲ್ಲ, ಅರಿಶಿನ ಪುಡಿ, ಒಂದೆರಡು ಹಸಿಮೆಣಸಿಕಾಯಿನ ಕುದಿಸಿಟ್ಕೊಂಡಿರ್ಬೇಕು ನೀರು ಹಾಕಿ. ಅದಕ್ಕೆ ಈ ಮಿಕ್ಸಿ ಮಾಡಿದ್ದನ್ನು ಹಾಕಿ ಒಗ್ಗರಣೆ ಕೊಟ್ಟರೆ ನಮಗೆ ಮೆಂತ್ಯ ಸಾರು ರೆಡಿ ಆಗುತ್ತೆ. ಸೊ ನೋಡಿದ್ರಲ್ವ ಇವತ್ತಿನ ವಿಡಿಯೋ, ಯಾರಿಗೆಲ್ಲ ಇಷ್ಟ ಆಯಿತೋ ಸೊ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಹೀಗೆ ನನ್ನ ಚಾನಲ್ಗೆ ಸಪೋರ್ಟ್ ಮಾಡ್ತಾಯಿರಿ. Thank you.